ಇಂದು ನಿಮ್ಮ ದಿನ ಭವಿಷ್ಯ ಇಲ್ಲಿದೆ. ಮೇಷ ರಾಶಿ ಅರೈಸ್, ಇಂದಿನ ದಿನ ಮಿಶ್ರ ಫಲ ನೀಡಬಹುದು. ಆರ್ಥಿಕ ಸಮಸ್ಯೆ ಉಂಟಾಗಬಹುದು, ಆದರೆ ಕುಟುಂಬದ ಸಹಾಯದಿಂದ ಅದನ್ನು ದಾಟಬಹುದು. ಆರೋಗ್ಯದ ಕಡೆ ಗಮನ ಹರಿಸಬೇಕು. ವೃಷಭ ರಾಶಿ ಟರಸ್, ಇಂದಿನ ದಿನ ನಿಮಗೆ ಅನುಕೂಲಕರವಾಗಿರುತ್ತದೆ. ಹೊಸ ಅವಕಾಶಗಳು ಲಭ್ಯವಾಗುತ್ತವೆ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ವ್ಯವಹಾರದಲ್ಲಿ ಲಾಭ ಸಾಧ್ಯತೆ ಇದೆ. ಮಿಥುನ ರಾಶಿ ಜಿಮೆನೆ, ಇಂದಿನ ದಿನ ಸಂತೋಷಭರಿತವಾಗಿರುತ್ತದೆ. ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಆನಂದ ಕಳೆಯಬಹುದು. ಹೊಸ ಪ್ರಯಾಣದ ಅವಕಾಶ ಸಿಗಬಹುದು. ಕಟಕ ರಾಶಿ ಕ್ಯಾನ್ಸರ್, ಇಂದು ಸ್ವಲ್ಪ ಒತ್ತಡ ಅನುಭವಿಸಬಹುದು. ಕೆಲಸದಲ್ಲಿ ಕೆಲವು ಸಮಸ್ಯೆಗಳು ಎದುರಾಗಬಹುದು, ಆದರೆ ನಿಮ್ಮ ಬುದ್ಧಿಮತ್ತೆಯ ಮೂಲಕ ಅವುಗಳನ್ನು ಪರಿಹರಿಸಬಹುದು. ಸಿಂಹ ರಾಶಿ ಲಿಯೋ, ಇಂದಿನ ದಿನ ಅತ್ಯುತ್ತಮವಾಗಿರುತ್ತದೆ. ನಿಮ್ಮ ಕೆಲಸಗಳು ಸರಾಗವಾಗಿ ಸಾಗಲಿವೆ. ಹೊಸ ಜನರೊಂದಿಗೆ ಸಂಪರ್ಕ ಹೊಂದಿ ಲಾಭ ಪಡೆಯುವಿರಿ. ಕನ್ಯಾ ರಾಶಿ ವಿರ್ಗೋ, ಇಂದು ಸಾಧಾರಣ ದಿನವಾಗಿರಬಹುದು. ಆರ್ಥಿಕವಾಗಿ ಕೆಲವೆಲ್ಲ ಅಡೆತಡೆಗಳು ಇರಬಹುದು, ಆದರೆ ಖರ್ಚುಗಳ ನಿಯಂತ್ರಣದಿಂದ ಸಮಸ್ಯೆಗಳನ್ನು ತಡೆಗಟ್ಟಬಹುದು. ತುಲಾ ರಾಶಿ ಲೈಬ್ರಾ, ಇಂದಿನ ದಿನ ಅತ್ಯಂತ ಅನುಕೂಲಕರವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಗಳನ್ನು ಕಾಣಬಹುದು. ಆರೋಗ್ಯದ ದೃಷ್ಟಿಯಿಂದ ಚೇತರಿಕೆ ಕಾಣುವಿರಿ. ವೃಶ್ಚಿಕ ರಾಶಿ ಸ್ಕೋರ್ಪಿಯೋ, ಮಿಶ್ರ ಫಲಿತಾಂಶಗಳು ಲಭ್ಯವಾಗಬಹುದು. ಕೆಲವು ಕೆಲಸಗಳು ನಿಮ್ಮ ಪರವಾಗಿರಬಹುದು, ಆದರೆ ಕೆಲವು ಅಡೆತಡೆಗಳು ಎದುರಾಗಬಹುದು. ಸ್ನೇಹಿತರ ಸಹಾಯವನ್ನು ಪಡೆದುಕೊಳ್ಳಬಹುದು. ಧನುಸ್ಸು ರಾಶಿ ಸ್ಯಾಗಿಟೇರಿಯಸ್, ಇಂದು ನಿಮಗೆ ಅದೃಷ್ಟ ದಿನ. ಎಲ್ಲಾ ಕೆಲಸಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಿ. ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಮಕರ ರಾಶಿ ಕ್ಯಾಪ್ರಿಕಾರ್ನ್, ಇಂದಿನ ದಿನ ಸ್ವಲ್ಪ ಕಠಿಣವಾಗಿರಬಹುದು. ಕೆಲಸದಲ್ಲಿ ಕೆಲವು ಅಡೆತಡೆಗಳು ಎದುರಾಗಬಹುದು. ಸಹನೆಯಿಂದ ಮತ್ತು ಶ್ರಮದಿಂದ ಅದನ್ನು ದಾಟಬಹುದು. ಕುಂಭ ರಾಶಿ ಅಕ್ವಾರಿಯಸ್, ಇಂದು ನಿಮಗೆ ಸಂತೋಷದ ದಿನ. ಕುಟುಂಬದೊಂದಿಗೆ ಉತ್ತಮ ಸಮಯ ಕಳೆಯಬಹುದು. ಹಣಕಾಸು ಲಾಭವೂ ಸಂಭವಿಸಬಹುದು. ಮೀನರಾಶಿ ಪೇಸಸ್, ಇಂದು ಬಹಳ ಉತ್ತಮ ದಿನವಾಗಿರುತ್ತದೆ. ನಿಮ್ಮ ಕಾರ್ಯಗಳು ನಿರಾತಂಕವಾಗಿ ಮುನ್ನಡೆಯುತ್ತವೆ. ಹೊಸ ಜನರೊಂದಿಗೆ ಪರಿಚಯವಾಗಿ ಲಾಭ ಹೊಂದಬಹುದು.